ಎರಡನೆಯ ಸುತ್ತಿನ ಮೊದಲ ಪ್ರಶ್ನೆ ಮೂರನೇ ತಂಡಕ್ಕೆ, ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಯಾರು? ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಬಾ ಸಾವಿತ್ರಿ ಬಾಪುಲೆ, ಆಯ್ಕೆ ಎರಡು ಮದರ್ ತೆರೆಸಾ, ಆಯ್ಕೆ ಮೂರು ಪ್ರತಿಭಾ ಪಾಟೀಲ್, ಆಯ್ಕೆ ನಾಲ್ಕು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ.
ಸಾವಿತ್ರಿ ಬಾಪುಲೆ.
ಸರಿಯಾಗಿದೆಯಾ? ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿ ಬಾಪುಲೆ ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದೆ. ಸೊ ನಾಲ್ಕನೆಯ ತಂಡಕ್ಕೆ ಪ್ರಶ್ನೆ, ಇನ್ಸುಲಿನ್ ಯಾವ ಅಂಶವನ್ನು ನಿಯಂತ್ರಿಸುತ್ತದೆ? ಇನ್ಸುಲಿನ್ ಯಾವ ಅಂಶವನ್ನು ನಿಯಂತ್ರಿಸುತ್ತದೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಸಕ್ಕರೆ, ಆಯ್ಕೆ ಎರಡು ಉಪ್ಪು, ಆಯ್ಕೆ ಮೂರು ರಕ್ತ, ಆಯ್ಕೆ ನಾಲ್ಕು ವಿಟಮಿನ್. ಇನ್ನೊಂದ್ಸತಿ ಆಯ್ಕೆಗಳು ಹೇಳ್ತೀನಿ. ಆಯ್ಕೆ ಒಂದು ಸಕ್ಕರೆ, ಆಯ್ಕೆ ಎರಡು ಉಪ್ಪು, ಆಯ್ಕೆ ಮೂರು ರಕ್ತ, ಆಯ್ಕೆ ನಾಲ್ಕು ವಿಟಮಿನ್.
ಕ್ವಶನ್ ಇನ್ನೊಂದ್ಸರಿ ಹೇಳಿ.
ಇನ್ಸುಲಿನ್ ಯಾವ ಅಂಶವನ್ನು ನಿಯಂತ್ರಿಸುತ್ತದೆ? ಆಯ್ಕೆಗಳು ಸಕ್ಕರೆ, ಉಪ್ಪು, ರಕ್ತ, ವಿಟಮಿನ್. ಯೋಚನೆ ಮಾಡಿ ಉತ್ತರವನ್ನು ಹೇಳಿ.
ವಿಟಮಿನ್.
ಆ?
ವಿಟಮಿನ್.
ಇನ್ಸುಲಿನ್ ವಿಟಮಿನ್ ಅಂಶವನ್ನು ನಿಯಂತ್ರಿಸುತ್ತದೆ. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ. ಮೊದಲ ತಂಡಕ್ಕೆ ಪ್ರಶ್ನೆ, ಇನ್ಸುಲಿನ್ ಯಾವ ಅಂಶವನ್ನು ನಿಯಂತ್ರಿಸುತ್ತದೆ? ನಿಮ್ಮ ಆಯ್ಕೆ: ಆಯ್ಕೆ ಒಂದು ಸಕ್ಕರೆ, ಆಯ್ಕೆ ಎರಡು ಉಪ್ಪು, ಆಯ್ಕೆ ಮೂರು ರಕ್ತ, ಆಯ್ಕೆ ನಾಲ್ಕು ವಿಟಮಿನ್.
ರಕ್ತ.
ರಕ್ತ. ಇನ್ಸುಲಿನ್ ರಕ್ತದ ಅಂಶವನ್ನು ನಿಯಂತ್ರಿಸುತ್ತದೆ. ತಪ್ಪಾದ ಉತ್ತರ. ಸರಿಯಾದ ಉತ್ತರ ಸಕ್ಕರೆ. ಓಕೆನಾ? ಮೊದಲ ತಂಡಕ್ಕೆ ಪ್ರಶ್ನೆ, ಮೂರನೆಯ ಪ್ರಶ್ನೆ, ಎರಡನೇ ಸುತ್ತು. ಆಕಾಶದಿಂದ ಬೀಳುವ ನಕ್ಷತ್ರಗಳನ್ನು ಏನೆಂದು ಕರೆಯುತ್ತೇವೆ? ಆಕಾಶದಿಂದ ಬೀಳುವ ನಕ್ಷತ್ರಗಳನ್ನು ಏನೆಂದು ಕರೆಯುತ್ತೇವೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಗ್ರಹಗಳು, ಆಯ್ಕೆ ಎರಡು ಉಲ್ಕೆಗಳು, ಆಯ್ಕೆ ಮೂರು ಧೂಮಕೇತುಗಳು, ಆಯ್ಕೆ ನಾಲ್ಕು ಯಾವುದೂ ಅಲ್ಲ.
ಆಪ್ಷನ್ ಸಿ ಧೂಮಕೇತುಗಳು.
ಆಪ್ಷನ್ ಸಿ ಧೂಮಕೇತುಗಳು ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡಲಾಗಿದೆ. ಎರಡನೇ ತಂಡಕ್ಕೆ, ಆಕಾಶದಿಂದ ಬೀಳುವ ನಕ್ಷತ್ರಗಳನ್ನು ಏನೆಂದು ಕರೆಯುತ್ತೇವೆ? ಆಯ್ಕೆಗಳು: ಆಯ್ಕೆ ಒಂದು ಗ್ರಹಗಳು, ಆಯ್ಕೆ ಎರಡು ಉಲ್ಕೆಗಳು, ಆಯ್ಕೆ ಮೂರು ಧೂಮಕೇತುಗಳು, ಆಯ್ಕೆ ನಾಲ್ಕು ಯಾವುದೂ ಅಲ್ಲ. ಉತ್ತರವನ್ನು ಬೇಗ ಹೇಳಬೇಕು.
ಯಾವುದೂ ಅಲ್ಲ.
ಯಾವುದೂ ಅಲ್ಲ ತಪ್ಪಾದ ಉತ್ತರ. ಆಕಾಶದಿಂದ ಬೀಳುವ ನಕ್ಷತ್ರಗಳನ್ನು ಉಲ್ಕೆಗಳು ಅಂತ ಕರಿತೀವಿ. ಸರಿಯಾದ ಉತ್ತರ. ಸೊ ಪ್ರಶ್ನೆ ನಿಮಗೆ, Karnataka ಸಂಗೀತದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಕರ್ನಾಟಕದ ಸಂಗೀತದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಪುರಂದರದಾಸರು, ಆಯ್ಕೆ ಎರಡು ಕನಕದಾಸರು, ಆಯ್ಕೆ ಮೂರು ರಾಮಾನುಜಾಚಾರ್ಯರು, ಆಯ್ಕೆ ನಾಲ್ಕು ಅಕ್ಕ ಮಹಾದೇವಿ.
ಪುರಂದರದಾಸರು.
ಯೋಚನೆ ಮಾಡಿ ಹೇಳ್ತಿದ್ದೀರಾ? ಸೊ ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಪುರ ಪುರಂದರದಾಸರನ್ನ ಕರಿತೀವಿ. ಸರಿಯಾದ ಉತ್ತರ, ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಮೂರನೇ ತಂಡಕ್ಕೆ ಐದನೇ ಪ್ರಶ್ನೆ, ಎರಡನೇ ಸುತ್ತು. ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನು ಹೊರಡಿಸಿದ ಸ್ವಾತಂತ್ರ್ಯ ಹೋರಾಟಗಾರರು ಯಾರು? ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನು ಹೊರಡಿಸಿದ ಸ್ವಾತಂತ್ರ್ಯ ಹೋರಾಟಗಾರರು ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಬಾಲಗಂಗಾಧರ್ ತಿಲಕ್, ಆಯ್ಕೆ ಎರಡು ಕಿತ್ತೂರು ರಾಣಿ ಚೆನ್ನಮ್ಮ, ಆಯ್ಕೆ ಮೂರು ಮಹಾತ್ಮ ಗಾಂಧೀಜಿ, ಆಯ್ಕೆ ನಾಲ್ಕು ಗೋಪಾಲಕೃಷ್ಣ ಗೋಖಲೆ.
ಮಹಾತ್ಮ ಗಾಂಧೀಜಿ.
ಮಹಾತ್ಮ ಗಾಂಧೀಜಿ. ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನು ಹೊರಡಿಸಿದ ಸ್ವತಂತ್ರ ಹೋರಾಟಗಾರರು ಮಹಾತ್ಮ ಗಾಂಧೀಜಿ. ಸರಿಯಾದ ಉತ್ತರ, ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಸೊ ನಾಲ್ಕನೇ ತಂಡಕ್ಕೆ ಆರನೇ ಪ್ರಶ್ನೆ, ಎರಡನೇ ಸುತ್ತು. ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ಯಾವುದಕ್ಕಾಗಿ ನೀಡುತ್ತಾರೆ? ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ಯಾವುದಕ್ಕಾಗಿ ನೀಡುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಕ್ರೀಡಾ ತರಬೇತಿದಾರರಿಗೆ, ಆಯ್ಕೆ ಎರಡು ವೈದ್ಯರಿಗೆ, ಆಯ್ಕೆ ಮೂರು ವಿಜ್ಞಾನಿಗಳಿಗೆ, ಆಯ್ಕೆ ನಾಲ್ಕು ಸಾಹಿತಿಗಳಿಗೆ.
ಆಯ್ಕೆ ನಾಲ್ಕು ಸಾಹಿತಿಗಳಿಗೆ.
ಯೋಚನೆ ಮಾಡಿ ಉತ್ತರವನ್ನು ಹೇಳಬೇಕು. ಆಯ್ಕೆ ನಾಲ್ಕು ಸಾಹಿತಿಗಳಿಗೆ ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ ಮೊದಲ ತಂಡಕ್ಕೆ. ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ಯಾವುದಕ್ಕಾಗಿ ನೀಡುತ್ತಾರೆ? ನಿಮ್ಮ ಆಯ್ಕೆಗಳು: ಕ್ರೀಡಾ ತರಬೇತಿದಾರರಿಗೆ, ವೈದ್ಯರಿಗೆ, ವಿಜ್ಞಾನಿಗಳಿಗೆ, ಸಾಹಿತಿಗಳಿಗೆ.
Option A.
Dronacharya ಪ್ರಶಸ್ತಿಯನ್ನು ಕ್ರೀಡಾ ತರಬೇತುದಾರರಿಗೆ ನೀಡುತ್ತಾರೆ. ಸರಿಯಾದ ಉತ್ತರ, ಒಂದು ಅಂಕವನ್ನು ಬೋನಸ್ ಆಗಿ ಪಡೆದಿದ್ದೀರಿ. ಸೊ ನಿಮಗೆ ಪ್ರಶ್ನೆ, ಸಾಹಸ ಭೀಮ ವಿಜಯ ಕೃತಿಯನ್ನು ರಚಿಸಿದ ಕವಿ ಯಾರು? ಸಾಹಸ ಭೀಮ ವಿಜಯ ಕೃತಿಯನ್ನು ರಚಿಸಿದ ಕವಿ. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ರನ್ನ, ಆಯ್ಕೆ ಎರಡು ಜನ್ನ, ಆಯ್ಕೆ ಮೂರು ಪೊನ್ನ, ಆಯ್ಕೆ ನಾಲ್ಕು Nagachandra.
Option A Ranna.
Option A Ranna. Sahasa Bhima Vijaya ಕೃತಿಯನ್ನು ರಚಿಸಿದವರು ರನ್ನ. ಸರಿಯಾದ ಉತ್ತರ, ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಕಂಗ್ರ್ಯಾಚುಲೇಷನ್. ಎರಡನೇ ತಂಡಕ್ಕೆ ಎಂಟನೆಯ ಪ್ರಶ್ನೆ, ಎರಡನೇ ಸುತ್ತು. ರಾಮ ಇದು ಎಂತಹ ಪದ? ರಾಮ ಇದು ಎಂತಹ ಪದ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಕರ್ಮಪದ, ಆಯ್ಕೆ ಎರಡು ಕ್ರಿಯಾಪದ, ಆಯ್ಕೆ ಮೂರು ನಾಮಪದ, ಆಯ್ಕೆ ನಾಲ್ಕು ಕರ್ತೃಪದ.
ನಾ ನಾಮಪದ ನಾಮಪದ.
ಕರ್ತೃಪದ ನಾಮಪದ. ರಾಮ ಇದು ನಾಮಪದ. ಸರಿಯಾದ ಉತ್ತರ, ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಮೂರನೆಯ ತಂಡಕ್ಕೆ ಒಂಬತ್ತನೆಯ ಪ್ರಶ್ನೆ, ಎರಡನೇ ಸುತ್ತು. ಸುಜ್ಞಾನಿ ಪದದ ವಿರುದ್ಧಾರ್ಥಕ ಪದ ಯಾವುದು? ಸುಜ್ಞಾನಿ ಪದದ ವಿರುದ್ಧಾರ್ಥಕ ಪದ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಅಜ್ಞಾನಿ, ಆಯ್ಕೆ ಎರಡು ವಿಜ್ಞಾನಿ, ಆಯ್ಕೆ ಮೂರು ಜ್ಞಾನಿ, ಆಯ್ಕೆ ನಾಲ್ಕು ಯಾವುದೂ ಅಲ್ಲ. ಸುಜ್ಞಾನಿ ಪದದ ವಿರುದ್ಧಾರ್ಥಕ ಪದ. ಆಯ್ಕೆ ಒಂದು ಅಜ್ಞಾನಿ, ಆಯ್ಕೆ ಎರಡು ವಿಜ್ಞಾನಿ, ಆಯ್ಕೆ ಮೂರು ಜ್ಞಾನಿ, ಆಯ್ಕೆ ನಾಲ್ಕು ಯಾವುದೂ ಅಲ್ಲ. ಶಿಕ್ಷಕರನ್ನು ನೋಡಬೇಡಿ, ಇಲ್ಲಿ ನೋಡಿ ಉತ್ತರವನ್ನು ಹೇಳಬೇಕು. ಉತ್ತರವನ್ನು ಬೇಗ ಹೇಳಬೇಕು. ಸುಜ್ಞಾನಿ ಪದದ ವಿರುದ್ಧಾರ್ಥಕ ಪದ.
ಜ್ಞಾನಿ.
ಹಾ,
ಜ್ಞಾನಿ.
ಸುಜ್ಞಾನಿ ಪದದ ವಿರುದ್ಧಾರ್ಥಕ ಪದ ಜ್ಞಾನಿ. ತಪ್ಪಾದ ಉತ್ತರ. ಪ್ರಶ್ನೆಯನ್ನು ಪಾಸ್ ಮಾಡಲಾಗಿದೆ. ಸುಜ್ಞಾನಿ ಪದದ ವಿರುದ್ಧಾರ್ಥಕ ಪದ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಅಜ್ಞಾನಿ, ಆಯ್ಕೆ ಎರಡು ವಿಜ್ಞಾನಿ, ಆಯ್ಕೆ ಮೂರು ಜ್ಞಾನಿ, ಆಯ್ಕೆ ನಾಲ್ಕು ಯಾವುದೂ ಅಲ್ಲ. ನಿಮ್ಮ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂತಹ ಪ್ರಶ್ನೆ ಇದು. ಹೇಳಿ ಉತ್ತರವನ್ನು.
ಅಜ್ಞಾನಿ.
ಸುಜ್ಞಾನಿ ಪದದ ವಿರುದ್ಧಾರ್ಥಕ ಪದ ಅಜ್ಞಾನಿ. ಸರಿಯಾದ ಉತ್ತರ. ಒಂದು ಅಂಕವನ್ನು ಬೋನಸ್ ಆಗಿ ಪಡೆದುಕೊಂಡಿದ್ದೀರಿ. ನಿಮಗೆ ಪ್ರಶ್ನೆ ಎರಡನೇ ಸುತ್ತಿನ ಹತ್ತನೇ ಪ್ರಶ್ನೆ ನಾಲ್ಕನೇ ತಂಡಕ್ಕೆ. ಉಭಯ ಕವಿ ಚಕ್ರವರ್ತಿ ಯಾರು? ಉಭಯ ಕವಿ ಚಕ್ರವರ್ತಿ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ರನ್ನ, ಆಯ್ಕೆ ಎರಡು ಜನ್ನ, ಆಯ್ಕೆ ಮೂರು ಪೊನ್ನ, ಆಯ್ಕೆ ನಾಲ್ಕು ಪಂಪ. ಉಭಯ ಕವಿ ಚಕ್ರವರ್ತಿ ಅಂತ ಯಾರನ್ನು ಕರಿತೀವಿ? ಆಯ್ಕೆ ಒಂದು ರನ್ನ, ಆಯ್ಕೆ ಎರಡು ಜನ್ನ, ಆಯ್ಕೆ ಮೂರು ಪೊನ್ನ, ಆಯ್ಕೆ ನಾಲ್ಕು ಪಂಪ.
ಪಂಪ.
ಉಭಯ ಕವಿ ಎಂದು ಪಂಪ ಅವರನ್ನ ಕರಿತೀವಿ. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಒಂದನೇ ತಂಡಕ್ಕೆ ಪಾಸ್ ಮಾಡ್ತೀವಿ. ಒಂದನೇ ತಂಡಕ್ಕೆ ಪ್ರಶ್ನೆ, ಉಭಯ ಕವಿ ಚಕ್ರವರ್ತಿ ಎಂದು ಯಾರನ್ನ ಕರಿತೀವಿ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ರನ್ನ, ಆಯ್ಕೆ ಎರಡು ಜನ್ನ, ಆಯ್ಕೆ ಮೂರು ಪೊನ್ನ, ಆಯ್ಕೆ ನಾಲ್ಕು ಪಂಪ.
ರನ್ನ.
ರನ್ನ. ಉಭಯ ಕವಿ ಚಕ್ರವರ್ತಿ ಎಂದು ರನ್ನ ಅವರನ್ನ ಕರಿತೀವಿ. ತಪ್ಪಾದ ಉತ್ತರ. ಸರಿಯಾದ ಉತ್ತರ ಉಭಯ ಕವಿ ಎಂದು ಪೊನ್ನ ಅಂತ ಕರಿತೀವಿ. ಅರ್ಥ ಆಯ್ತಾ? ಓಕೆ, ಇಲ್ಲಿಗೆ ಎರಡನೇ ಸುತ್ತು ಮುಕ್ತಾಯವಾಯಿತು. ಎರಡನೇ ಸುತ್ತಿನಲ್ಲಿ ಯಾವ್ಯಾವ ತಂಡಗಳು ಎಷ್ಟೆಷ್ಟು ಅಂಕಗಳನ್ನು ಪಡೆದುಕೊಂಡಿದೆ ನೋಡೋಣ. ಎರಡನೇ ಸುತ್ತಿನಲ್ಲಿ ಮೊದಲ ತಂಡ ಮೂರು ಅಂಕವನ್ನು ಪಡೆದುಕೊಂಡಿದೆ, ಎರಡನೇ ತಂಡ ನಾಲ್ಕು ಅಂಕಗಳನ್ನು ಪಡೆದುಕೊಂಡಿದೆ, ಮೂರನೆಯ ತಂಡ ನಾಲ್ಕು ಅಂಕಗಳನ್ನು ಪಡೆದುಕೊಂಡಿದೆ, ಹಾಗೆ ಕೊನೆಯ ತಂಡ ಒಂದು ಅಂಕಗಳನ್ನು ಪಡೆದುಕೊಂಡಿದೆ. ಚೆನ್ನಾಗಿ ಉತ್ತರವನ್ನು ಕೊಡಬೇಕು.